ಪ್ರೀತಿಯನ್ನು ಸಾರಿ ಬರುವಾಗ ದೇವರು ಸಂತೋಷ ಪಡ್ತಾರೆ ಪ್ರಿಯರೇ. ಒಂದು ಸಾರಿ ಪ್ರಸಂಗಿ ಗ್ರಂಥದಲ್ಲಿರುವಂಥ 11ನೇ ಅಧ್ಯಾಯ 1ನೇ ವಚನದಿಂದ ಓದ್ತೀನಿ ನಿಮಗೋಸ್ಕರ. ನಿನ್ನ ಆಹಾರವನ್ನು ನೀರಿನ ಮೇಲೆ ಚೆಲ್ಲು, ಬಹುದಿನದ ಮೇಲೆ ಅದು ನಿನಗೆ ಸಿಕ್ಕುವುದು. ಅಂದರೆ ಮೊಳಕೆ ಒಡೆಯುವುದು. ನಿನ್ನ ಆಹಾರ ಅಂದರೆ ಕೇವಲ ಹೊಟ್ಟೆಗೆ ಹಾಕುವಂಥ ಆಹಾರ ಮಾತ್ರವಲ್ಲ, ವಾಕ್ಯ ಎಂಬುವಂಥ ಆಹಾರ ಅನೇಕರ ಹೃದಯದಲ್ಲಿ ಚೆಲ್ಲು. ಬೀದಿಗಳಲ್ಲಿ ಒಂದು ತುತ್ತು ಆಹಾರವನ್ನು ಕೊಟ್ಟು, ಕುಡಿಯೋದಕ್ಕೆ ಒಂದು ತುತ್ತು ನೀರನ್ನು ಕೊಟ್ಟು, ದೇವರ ವಾಕ್ಯ ಎಂಬುವಂಥ ಆಹಾರವನ್ನು ಅವರ ಹೃದಯದಲ್ಲಿ ಚೆಲ್ಲಿ, ನೋಡಪ್ಪ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕಳಿಸಿದನಪ್ಪ. ನಾವೆಲ್ಲ ಪಾಪ ಮಾಡಿ ದೇವರ ಮಹಿಮೆಯನ್ನು ಕಾಣದೆ ಹೋಗಿದ್ದೆವು. ಒಂದು ದಿವಸ ನಾವು ನಿಮ್ಮ ಪರಿಸ್ಥಿತಿಯಲ್ಲಿ ಹಾದು ಹೋಗುವಂಥ ಸ್ಥಿತಿಯಲ್ಲಿದ್ದೆವು. ಯೇಸು ಕ್ರಿಸ್ತನು ಯಾರ ಮೂಲಕ ನಮ್ಮನ್ನು ನಮ್ಮ ಬಳಿಗೆ ಬೇರೆಯವರನ್ನು ಕಳಿಸಿ ಆ ದೇವರ ಮಾತುಗಳು ನಮ್ಮ ಕಿವಿಗೆ ಬೀಳಿಸಿದ ಹಾಗೆ ಈ ದಿನ ದೇವರು ನಮ್ಮನ್ನು ನಿಮ್ಮ ಬಳಿಗೆ ಕಳಿಸಿದ್ದಾರೆ. ಈ ಸುವಾರ್ತೆಯನ್ನು ನಂಬಿರಿ. ನಮ್ಮ ಪಾಪ ವಿಮೋಚಕನು ಯೇಸು ಕ್ರಿಸ್ತನೇ. ನೀವಿರುವಂಥ ಈ ಸ್ಥಿತಿಗಳಲ್ಲಿ ದೇವರು ಎಬ್ಬಿಸಿ ನಿಮ್ಮನ್ನು ಬಲವಾಗಿ ಉಪಯೋಗಿಸ್ಕೊಳ್ತಾನೆ. ಆತನು ಆತ್ಮರಕ್ಷಕನು. ನಿಮ್ಮ ಪಾಪಗಳನ್ನು ಅರಿಕೆ ಮಾಡಿ, ಇರುವಂಥ ಸ್ಥಳಗಳಲ್ಲೇ ಅರಿಕೆ ಮಾಡಿ. ಚರ್ಚ್ಗೆ ಹೋಗ್ಲೇಬೇಕನ್ನುವಂಥ ಅವಶ್ಯಕತೆ ಇಲ್ಲ. ಇರುವಂಥ ಸ್ಥಳಗಳಲ್ಲೇ ನಿಮ್ಮ ರಕ್ಷಕನಾದ ಯೇಸು ಕ್ರಿಸ್ತನನ್ನು ಮೊರೆ ಇಡಿರಿ. ಪಾಪ ವಿಮೋಚನೆಯನ್ನು ನೀವು ಹೊಂದಿಕೊಳ್ಳಿರಿ. ನಿಮ್ಮ ಪಾಪದಿಂದ ನೀವು ಬಿಡುಗಡೆ ಹೊಂದಿದ್ರೆ, ಒಂದು ವೇಳೆ ನೀವು ಸತ್ತರೆ ನೀವು ಸ್ವರ್ಗಕ್ಕೆ ಹೋಗ್ತೀರ. ಪಾಪ ಅರಿಕೆ ಮಾಡಿಕೊಂಡು ದೀಕ್ಷಾಸ್ನಾನ ತೆಗೆದುಕೊಳ್ಳಿ ಅಂತ ದೇವರ ಮಾತುಗಳನ್ನು, ದೇವರ ವಾಕ್ಯ ಎಂಬುವಂಥ ಆಹಾರವನ್ನು ಅವ್ರ ಹೃದಯದಲ್ಲಿ ಚೆಲ್ಲಿ ಬಂದರೆ ನಾವು ಎಷ್ಟು ಒಳ್ಳೇದು ಪ್ರೇರೆ. ಅದು ಒಳ್ಳೇದ ಕೆಟ್ಟದ ಪ್ರೇರೆ? ಏನು ಪ್ರೇರೆ? ನಮ್ಮ ಮನಸ್ಸು ಕಲ್ಲಾಗಿದೆ ಅನಿಸುತ್ತೆ ಅಲ್ವಾ? ಕಲ್ಲಾಗಿದೆ. ದೇವರ ಬಳಿಯಲ್ಲಿ ಬೇಡಿ, ಕಲ್ಲಾದ ಹೃದಯವನ್ನು ತೆಗೆದು ದೇವರೇ ಮೃದುವಾದ ಹೃದಯವನ್ನು ನನಗೆ ಕೊಡು. ಹೃದಯ ವಜ್ರದಷ್ಟೇ ಕಠಿಣಪಡಿಸ್ಕೊಂಡ್ಬಿಟ್ಟಿದ್ದೀವಿ. ಕ್ರೈಸ್ತರು ಹೇಗಿರಬೇಕು ಬೇರೆ? ಕ್ರೈಸ್ತರು ಯೇಸು ಕ್ರಿಸ್ತನಾಗಿ ಮೃದು ಸ್ವಭಾವವುಳ್ಳವರಾಗಿರ್ಬೇಕು. ಬಡವರು ನೋಡಿದ್ರೆ, ಸುತ್ತಮುತ್ತಲ ಜನ ನೋಡಿ ಕನಿಕರ ಪಡಬೇಕು, ದಯೆ ತೋರಿಸ್ಬೇಕು, ನಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಬೇಕು. ಯೇಸು ಕ್ರಿಸ್ತನ 5 ರೊಟ್ಟಿ 7 ಮೀನನ್ನು ತೆಗೆದುಕೊಂಡು ಅದ್ಭುತ ಮಾಡಿ ಯಾರ ಕೈ ಕೊಟ್ಟರು? ಸೇವಕರುಗಳಾದಂಥ ಅಪೊಸ್ತಲರಿಗೆ ಕೊಟ್ಟರು ಬೇರೆ ಆ ದಿನ. ಈ ದಿನ ದೇವರು ಕೊಡ್ತಾವ್ರೆ ಯಾರಿಗೆ? ತನ್ನ ಸೇವಕರು ಕೊಡ್ತಾವನೆ, ಕೊಡ್ತಾ ಇದ್ದಾರೆ. ನಾವೇನು ಮಾಡ್ತಾ ಇದ್ದೀವಿ? ನಮಗೊಂದಿರಲಿ, ನಮ್ಮ ಮಕ್ಳಿಗೊಂದು ಮನೆ ಇರಲಿ, ನಮ್ಮ ಮೊಮ್ಮಕ್ಳಿಗೊಂದು ಮನೆ ಇರಲಿ ಅಂತ ಮನೆ ಮೇಲೆ ಮನೆ ಕಟ್ತಾ ಇದ್ದೀವಿ. ಆ ದಿನ ಕಾನಾನ್ ದೇಶವನ್ನೇ, ಫುಲ್ ದೇಶವನ್ನೇ ಅಬ್ರಹಾಮನಿಗೆ ದೇವ್ರು ಕೊಟ್ಟರೆ ಗುಡಾರ ಹಾಕೊಂಡು ಅವರು ನಾನು ಪ್ರವಾಸಿಯಾಗಿದ್ದೇನೆ ದೇವರೇ, ಯಾಕೆ ಬೇಕು ನನಗೆ, ಬಿಟ್ಟು ಹೋಗುವಂಥ ಮನೆ ಇದು, ಬಾಡಿಗೆ ಮನೆ, ಅಲ್ಲಿದ್ದೆ ನಮ್ಮ ಮನೆ ಇಲ್ಲಿ ಬಂದೆ ಸುಮ್ಮನೆ ಅಂದ್ಕೊಂಡು ಅವ್ನು ಜ್ಞಾನವಂತನಾಗಿ ಬದುಕ್ತ ಅಬ್ರಹಾಮನು. ನಾವೆಂಥ ಜ್ಞಾನಹೀನರು, ಎಂಥ ಮೂಢರು ಅಂದರೆ 30-40 ಸೈಟ್ ಇದ್ದರೆ 4 ಅಫ್ಟಿಗೆ ಎಬ್ಬಿಸ್ಬೋದು. ಹೈಟ್ ಆಕಾಶಕ್ಕೆ ಮುಟ್ಬಿಟ್ಟು ಅಲ್ಲೇ ನಾನು ಪರಲೋಕಕ್ಕೆ ಸ್ವಲ್ಪ ಹತ್ರ ಆಗಬೇಕು ಅಂತ ನಾವು ಇಲ್ಲಿಂದ ಏಣಿ ಆಗ್ತಾ ಇರ್ತೀವಿ.
ಆಕಾಶಕ್ಕೆ ಏಣಿ ಹಾಕ್ದವ್ರಂತ ಗತಿ ಏನಾಯ್ತು ಗೊತ್ತಾ? ಭಾಷೆಗಳು ತಾರುಮಾರವಾದವು. ಅರ್ಥ ಆಯ್ತಾ? ಭೂಮಿಯ ಮೇಲೆ ಇದ್ದು ನಮ್ಮನ್ನು ನಾವು ತಗ್ಗಿಸಿಕೊಂಡು ನಮ್ಮಲ್ಲಿರುವುದನ್ನು ಕನಿಕರದಿಂದ ಇನ್ನೊಬ್ಬರಿಗೆ ಸಹಾಯ ಮಾಡುವಂಥ ಮನಸ್ಥಿತಿ ದೇವರು ನಮಗೂ ನಿಮಗೂ ಅನುಗ್ರಹಿಸಬೇಕು. ಅರ್ಥ ಆಯ್ತಾ? ಕನಿಕರ ಭಾವದಿಂದ ನಾವು ಸೇವೆ ಮಾಡೋಣ, ದೀನ ಭಾವದಿಂದ ನಾವು ಸೇವೆ ಮಾಡೋಣ, ಮಮತೆಯಿಂದ ನಾವು ಸೇವೆ ಮಾಡೋಣ. ಕನಿಕರ ಪಟ್ಟರೆ ಪ್ರಿಯರೇ, ಎಷ್ಟು ದೊಡ್ಡ ಆಶೀರ್ವಾದ ಗೊತ್ತಾ ಅದು? ದೇವ್ರಿಗೆ ತುಂಬ ಹತ್ರ ಆಗ್ತೀವಿ ನಾವು. ಏನ್ ನಮ್ಮ ಮನೇಲಿ ನಾಲ್ಕು ಜನ ಮಕ್ಳು ಇರ್ತಾರೆ, ತಂದೆ ಒಂದು ತಿಂಡಿ ಹಂಚಿದ್ರೆ ನಾವು ಏನು ಮಾಡ್ತೀವಿ? ತಂದೆ ಆಸೆ ಏನು? ನಿನಗೆ ಕೊಟ್ಟಂಥ ತಿಂಡಿಯನ್ನು ನಿನ್ನ ಅಣ್ಣ ತಮ್ಮ ನಿನ್ನ ಅಕ್ಕ ತಂಗಿರಿಗೆ ಹಂಚ್ಕೊಂಡು ನೀನು ತಿನ್ನಬೇಕು. ಒಬ್ಬನೇ ತಿಂದರೆ ಏನಂತಾರೆ ಗೊತ್ತಾ? ಲವ್, ಏನು ನೀನು ಈ ಥರ ದ್ರೋಹದ ಕೆಲಸ ಮಾಡ್ತಾ ಇದೀಯ? ನಿನ್ನ ಮೇಲೆ ನಂಬಿಕೆ ಇಟ್ಟು ಕೊಟ್ಟೆ ನಾನು, ಇಷ್ಟು ದೊಡ್ಡ ತಿಂಡಿಯನ್ನ ಫುಲ್ ಪ್ಯಾಕೆಟೇ ನೀನು ಕೊಟ್ಟಿದ್ದೀನಿ, ಏಂತಕ್ಕೆ? ನಿನ್ನ ತಮ್ಮದಿರು ನಿನ್ನ ತಂಗಿನ ಹಂಚ್ತೀಯ ಅಂತ ನಾನು ನಿನ್ಗೆ ಕೊಟ್ಟೆ. ನೀನು ಈ ಥರ ಮಾಡ್ತೀಯ ಅಂದರೆ ನಾನು ನಿನ್ಗೆ ಕೊಡ್ತಾ ಇರಲಿಲ್ಲ, ನಾನೇ ಹಂಚ್ತಾ ಇದ್ದೆ. ಈಗ ದೇವರು ಡೈರೆಕ್ಟಾಗಿ ಬಂದು ನಾನು ಕೊಡ್ತಾ ಇಲ್ಲ, ಸೇವಕರುಗಳ ಮೂಲಕ ಕೊಡ್ತಾ ಇದ್ದಾರೆ. ಇದನ್ನು ದೋಚ್ಕೊಂಡು ನಮ್ಮ ಮನೆಗಳನ್ನ ಇಟ್ಕೊಳ್ಳೋದು ಬೇಡ. ಇದು ಬೇಡ ಬೇರೆ, ನಮಗೆ ಶಾಪಗ್ರಸ್ತ ಅದು ಹಣ. ಆ ಹಣ ಮೊರೆ ಇಡುತ್ತೆ, ನಾನು ಅನೇಕರಿಗೆ ಆಹಾರವಾಗಿ ಹೋಗ್ಬೇಕಾಗಿತ್ತು ಅಂತ ಹಣ ಮೊರೆ ಇಡುತ್ತೆ. ಯಾಕೋಬನ ಪತ್ರಿಕೆಲ್ಲ ನೋಡಿದ್ದೀವಿ ಬೇರೆ, ಕೂಲಿ ಕೊಡದವನಿಗೆ ಆ ಕೂಲಿ ಹಣವು ಕೂಗ್ತಾ ಇರುತ್ತೆ. ಹಂಗೆ ದೇವರು ಇನ್ನೊಬ್ಬರಿಗೆ ಸಹಾಯ ಮಾಡುವಂಥ ಈ ಆಶೀರ್ವಾದವು ನಾವೇ ತಿನ್ಕೊಂಡು ನಾವೇ ಉಂಡು ನಾವೇ ಚೆನ್ನಾಗಿರ್ಬೇಕು ಅಂದ್ಕೊಳ್ಳೋದು ದುರ ಆಸೆ, ದುಷ್ಟನ ಆಸೆ, ದುರಾಸೆ. ಈ ದುರಾಸೆನಿಂದ ನಾವು ದೂರ ಹೋಗೋಣ, ದೇವರ ಬಳಿಗೆ ನಾವು ಹತ್ರವಾಗೋಣ ಎನ್ನುವಂಥ ಮಾತನ್ನು ನಾವು ದೇವರಿಗೆ ಕೊಡೋರಾಗಿರೋಣ. ದೇವರೇ, ಈ ದಿನದಿಂದ ನಾನು ವಾರ ವಾರಕ್ಕೆ ನನ್ನ ಕೈಲಾಗುವಂಥ 5 ಜನಕ್ಕೆ ದೇವರ ಮಾತು, ದೇವರ ಕಡೆಯಿಂದ 5 ಜನರಿಗೆ ಆಹಾರವನ್ನು ಕೊಡುತ್ತೇನೆ ದೇವರೇ. ಅನೇಕರು ಈ ಸುಲುಕೊಂಡಂಥ ಬಡವನ ಹಾಗೆ ಅನೇಕರು ಬೀದಿಗಳಲ್ಲಿ ಬಿದ್ದಾರೆ. ಆ ಲೇವಿಯ ಹಾಗೆ, ಆ ಯಾಜಕನ ಹಾಗೆ ನಾನು ನೋಡಿದ್ರು ನೋಡದಿದ್ದಂಗೆ ಹೋಗಲ್ಲ ದೇವರೇ. ನಿನ್ನ ಹೆಸರಿನ ನಿಮಿತ್ತ ಅಂಥವ್ರಿಗೆ ಹಾಸ್ಪಿಟ್ಲಿಗೆ ಇಲ್ದವ್ರಿಗೆ ನಾನು ಔಷಧಿ ಕಾಸು ಕೊಡ್ತೀನಿ ದೇವ್ರೆ. ಅವ್ರ ಆಹಾರ ಇಲ್ದವ್ರಿಗೆ ಆಹಾರ ಕೊಡಿಸ್ತೀನಿ ದೇವ್ರೆ. ಬಟ್ಟೆ ಇಲ್ದವ್ರಿಗೆ ನನ್ನ ಹತ್ರ ಇರುವಂಥ ಬಟ್ಟೆ ಕೊಡ್ತೀನಿ ದೇವ್ರೆ. ನನ್ನನ್ನು ಆಶೀರ್ವದಿಸು ದೇವ್ರೆ. ನೀನು ಇನ್ನೂ 4 ಜನ ಸಹಾಯ ಮಾಡಬೇಕನ್ನುವಂಥ ಮನಸ್ಥಿತಿ ನಿಮ್ಗೆ ಯಾವತ್ತು ಬರುತ್ತೋ ಆವತ್ತಿಂದ ನೀವು ಆಶೀರ್ವಾದಕ್ಕೆ ಪಾತ್ರರಾಗ್ತೀರಿ. ನಾನು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ, ನಾನು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ, ಆದರೂ ಹೇಳ್ತೀನಿ. ಯಾಕಂದರೆ ಇದರಿಂದ ಒಬ್ರಿಗಾದ್ರೂ ಇನ್ಸ್ಪೈರ್ ಆಗುತ್ತೆ.
ಪ್ರೇರೆ, ಈ ಬಟ್ಟೆ ಹಂಚುವಂಥ ಕಾರ್ಯಕ್ರಮ ಮಾಡಬೇಕಾದ್ರೆ ನನ್ನ ಬಳಿಲಿ ಇದ್ದಿದ್ದಂತೆ 4 ಜೋಡಿ ಇತ್ತು. 4 ಜೋಡಿಲಿ 2 ಜೋಡಿನೂ ಹಂಚ್ಬಿಟ್ಟು ಇದ್ದಿದ್ದು 2 ಜೋಡಿ, ಒಂದು ತೋರಿಸ್ಬೇಕು, ಒಂದು ಹಾಕೋಬೇಕು, ಒಂದು ತೋರಿಸ್ಬೇಕು. ಬೇಸರ ಆಗೋದು, ಬೇಸರ ಆಗೋದು. ಬೇರೆಯವ್ರು ಕರೆದ್ರು ನನಗೆ ಬಟ್ಟೆ ಕೊಟ್ಟರು. ಅವ್ರ ಹತ್ರ ನಾನು ಮಾತಾಡಲಿಲ್ಲ, ದೇವ್ರು ಮಾತಾಡಿದ್ರು. ಕರೆದು ಒಳ್ಳೊಳ್ಳೆ ಬಟ್ಟೆಗಳನ್ನು ಕೊಟ್ಟರು. ಆ ಬಟ್ಟೆಯಲ್ಲಿ ಕೊಂಚ ನಾನು ಮಡಿಕೊಂಡು ತಿರ್ಗಾ ಸ್ವಲ್ಪ ಅನಿಸ್ತಾ ಅನಿಸ್ತಾ ಬೇರೆ ಇವತ್ತು ಬೀರೋ ಎಲ್ಲ ತುಂಬ ಐತೆ. ಕೊಡೋದಕ್ಕೆ ಜನಗಳೇ ಸಿಗ್ತಾ ಇಲ್ಲ, ಆ ಥರ ಪರಿಸ್ಥಿತಿ ಆಗಿದೆ. ನೀವು ಹಂಚಕ್ಕೆ ಹೋದ್ರೆ ಖಂಡಿತ ಸಿಗ್ತಾರೆ. ನಾನು ಹಂಚಿದ್ದೀನಿ, ಅದರಿಂದ ಬರುವಂಥ ಆಶೀರ್ವಾದಗಳನ್ನು ತಗೊಂಡು ನನ್ನ ಟಜರಿಲಿ ಬೀರೋಗಳಲ್ಲಿ ತುಂಬ ಬಟ್ಟೆಗಳಿದೆ. ಇವಾಗ ನೀವು ಹಂಚಿದ್ರೆ ಸಿಗ್ತಾರೆ. ಹಾಗೆ ನನ್ನ ಕ್ರಿಯೆ ನಾನು ಮಾಡ್ತಾ ಇದ್ದೀನಿ, ಆಯ್ತೈತೆ, ಸಭೆ ಮೂಲಕ ನಡೀತೈತೆ, ಸಭೆಲೆಲ್ಲ ಮಾಡ್ತಾವ್ರೆ, ದೇವರೆಲ್ಲನೂ ಆಶೀರ್ವದಿಸ. ಈಗ ನಿಮ್ಮ ಬಾರಿ. ಆ ಯೇಸು ಪ್ರಭುವಿನ ಆ ಮಾತನ್ನು ತೆಗೆದುಕೋಬೇಡಿ. ಯಾವ ಮಾತು? ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗ್ಬಾರ್ದು, ಹೇಳ್ಕೋತಾ ಇದ್ದಾನೆ ಹಂಗೆ ಅಂತ ಅನ್ಕೋಬೇಕು. ಏನು ಹಂಗಂದ್ರೆ ಅರ್ಥ? ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗ್ಬಾರ್ದು ಅಂದರೆ ಏನಂದ್ರೆ, ನೀನು ಕೊಚ್ಚಿಕೊಳ್ಳಬೇಡ. ನೀನು ಕೊಚ್ಕೊಂಡು ಪೋಸ್ಟ್ಗಳು ಹಾಕೊಂಡು ನಾನು ಅನ್ನದಾನ ಮಾಡಿದ್ದೀನಿ ಅದು ಇದು ಅಂತ ಹಂಚ್ಕೊಂಡು ನಿನ್ನ ಹೃದಯದಲ್ಲಿ ಹೆಮ್ಮೆ ಇರಬಾರ್ದು, ನಿನ್ನ ಹೃದಯದಲ್ಲಿ ಗರ್ವ ಇರಬಾರ್ದು. ಯಥಾರ್ಥವಾದ ಮನಸ್ಸಿನಿಂದ ಮಾಡು, ದೇವರು ನೋಡ್ತಾ ಇದೆ ಅಂತ ಮಾಡು, ಅದು ದೇವ್ರಿಗೆ ಇಷ್ಟ. ಇನ್ನೊಂದು ವಿಷಯ ಬೇರೆ, ಬಲಗೈ ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಾಗ್ಬಿಡೋದು, ಗೊತ್ತಾಗದೇ ಇರುತ್ತಾ? ಆಲೋಚನೆ ಮಾಡಿ, ವಾಕ್ಯಕ್ಕನುಸಾರವಾಗಿ ನಾವು ಬರೋಣ. ಯೇಸು ಪ್ರಭು ಆ ಮಾತು ಹೇಳ್ತಾ ಇದ್ದಾರೆ ಅಂದರೆ ಏನರ್ಥ? ಬಲಗೈ ಗೊತ್ತಿದ್ದು ಎಡಗೈ ಗೊತ್ತಾಗಲ್ಲ. ಒಂದು ಅಂಗಕ್ಕೆ ನೋವಾದರೆ ಪ್ರತಿಯೊಂದು ಅಂಗನೂ ಸ್ಪಂದನೆ ಪಡುತ್ತೆ. ಎಂಥದ್ದು ಗೊತ್ತಿಲ್ಲದೆ ಕೊಡೋಕ್ಕಾಗುತ್ತಾ? ಹೃದಯದಲ್ಲಿ ಎಂತಿದೆ, ಕಾಣಿಕೆ ಹಾಕ್ಬೇಕಾದ್ರೆ 500 ರೂಪಾಯಿ ನೋಟು ಮೇಲ್ಗಡೆ ಇರುತ್ತೆ ಅಂದ್ಕೊಳ್ಳಿ, 50 ರೂಪಾಯಿ ನೋಟು ಕೆಳಗೆ ಇರುತ್ತೆ ಅಂದ್ಕೊಳ್ಳಿ. ನಾವು ಇಲ್ಲೇ ಅಮುಕ್ತಾ ಇರ್ತೀವಿ. ಒಂದು ನೋಟು ಇದಾಗಿ ಇನ್ನೊಂದು ನೋಟು 50 ಸಿಗ್ತಾ, ಹಾಂ 50 ರೂಪಾಯಿ ತೆಗೆದ್ಬಿಟ್ಟು ಕಾಣಿಕೆ ಹಾಕ್ತೀವಿ. ಅಂದರೆ ಗೊತ್ತಾಗಲ್ಲ ಬೇರೆ, ಗೊತ್ತಾಗಲ್ಲ. ಯೇಸು ಪ್ರಭುವಿನ ಮಾತಿನಲ್ಲಿರುವಂಥ ಪರಮಾರ್ಥ ಗೊತ್ತಾ? ಆ ಮಾತುಗಳ ಭಾವನೆಗಳು ನಿಮ್ಗೆ ಅರ್ಥ ಆಗಿದ್ರೆ ಇವತ್ತುವರೆಗೂ ನಿಮ್ಮ ಸೇವೆ ಎಲ್ಲಿಗೂ ಹೋಗ್ತಾ ಇದ್ವು. ನೀವು ಕರುಣೆಯ ಹಗ್ಗದಿಂದ ಅನೇಕರನ್ನು ಸೆಳ್ಕೊತಾ ಇದ್ರಿ. ಪಂಜಾಬಲ್ಲಿ ಪ್ರೇರೆ ಹೇಳೋದನ್ನು ಮರ್ತಿದ್ದೆ, ದೇವ್ರ ಸ್ತೋತ್ರವಾಗಿ. ಪಂಜಾಬಲ್ಲಿ ಆ ಸೇವಕರು ಕಂಡ್ರೆ ನನಗೆ ತುಂಬ ಬೇಸರ ಆಗೋದು ಒಂದು ಕಡೆ. ಯಾಕಂದರೆ ತಪ್ಪು ಬೋಧನೆ, ಅಂಕುರ್ ನರುಲಾ ಅನ್ನೋರು ಕೆಲವೊಂದು ತಪ್ಪು ಬೋಧನೆ ಇತ್ತು. ತುಂಬ ಹಣನೂ ಕೂಡ ಸಂಪಾದನೆ ಮಾಡ್ತಾಯಿದ್ರು, ಅದ್ಭುತ ಅದು ಇದು ಅಂತ ಮಾಡ್ತಾಯಿದ್ರು. ಅವ್ರ ಕಂಡ್ರೆ ನಂಗೆ ತುಂಬ ಬೇಸರ ಆಗೋದು, ಇವ್ರು ಸತ್ಯ ಸುವಾರ್ತಲ್ಲಿದ್ದರೆ ಎಷ್ಟು ಚೆನ್ನಾಗಿರೋದು ಅಂತ. ಅವ್ರ ಕಂಡ್ರೆ ತುಂಬ ನೋವಾಗೋದು, ಬೇಸರ ಆಗೋದು, ಕೋಪನೂ ಇತ್ತು. ಕಳೆದ ಸುಮಾರು 15 ದಿವಸದಿಂದ ಪಂಜಾಬ್ ನೀರು ಬಂದು ಮುಳುಗಿದಾಗಿಂದ ಎಷ್ಟು ಸತ್ಕಾರ್ಯಗಳನ್ನು ಮಾಡ್ತಾರೆ ಗೊತ್ತಾ? ಅವರು ಕೋಟ್ಯಾಂತರ ರೂಪಾಯಿ ಹಣವನ್ನು ಸತ್ಕಾರ್ಯ ಮಾಡ್ತಾರೆ. ನನಗವಾಗ ಅನ್ನಿಸ್ತು, ದೇವರೇ, ನೀನು ಸೇವಕರನ್ನು ಬದಲಾಯಿಸೋದಕ್ಕೆ ನೀನು ಶಕ್ತನು ದೇವರು. ಯಾವ ಸೇವಕರ ಬಗ್ಗೆನೂ ಹಗುರವಾಗಿ ಮಾತಾಡಬಾರ್ದು ದೇವರೇ ಅಂತ ನನಗೆ ಅನಿಸ್ತು. ಕೋಟ್ಯಾಂತರ ರೂಪಾಯಿ ಇವತ್ತು ಸಹಾಯ ಮಾಡ್ತಾ ಇದ್ದಾರೆ. ನಾನು ನಿಮ್ಮನ್ನು ಹಗೆ ಮಾಡ್ತಾ ಇಲ್ಲ, ಹೇಳ್ತಾ ಇದ್ದೀನಿ. ಸತ್ಕಾರ್ಯಗಳನ್ನು ಮಾಡಿ. ಎಷ್ಟು ಜನ ಇವತ್ತು ಗೊತ್ತಾ ಪಂಜಾಬಲ್ಲಿ ದೇವರನ್ನ ನಂಬ್ತಾ ಇದ್ದಾರೆ ಗೊತ್ತಾ? ಎಷ್ಟು ಜನ ಹೃದಯದಲ್ಲಿ ಯೇಸು ಕ್ರಿಸ್ತನ ಇವತ್ತು ವಾಸ ಮಾಡ್ತಾ ಇದ್ದಾರೆ ಗೊತ್ತಾ? ಕ್ರೈಸ್ತರಂದ್ರೆ ನಾವು ಏನೋ ಅನ್ಕೊಂಡಿದ್ದೋ, ಇಂಥ ಒಳ್ಳೆಯವರ. ನಾವು ನೀರಲ್ಲಿ ಮುಳುಗ್ತಾ ಇರ್ಬೇಕಾದ್ರೆ ನಮ್ಗೆ ಆಹಾರ ಕೊಡ್ತಾರೆ. ನಮ್ಮ ಜಾತಿ ಜನ ಸನಾತನ ಧರ್ಮ ಅನ್ನೋರು ದರಿದ್ರದವ್ರು ಎಲ್ಲೋ ಹೋಗಿ ಅಡ್ಕೊಬಿಟ್ಟವ್ರೆ. ಇವ್ರು ಯಾರು ಕ್ರೈಸ್ತರು, ನಾವು ದ್ವೇಷಿಸ್ತಾ ಇದ್ದೋ, ಏ ಎಂತ ಪ್ರಾರ್ಥನೆ ಮಾಡ್ತಾ ಇದ್ದೋ, ಬೈತಾ ಇದ್ದೋ, ಈ ಸುವಾರ್ತೆ ಹೇಳಕ್ ಬಂದ್ರೆ ಹೊಡೆದು ಕಳ್ಸೋದು, ಇವ್ರು ಸಹಾಯ ಮಾಡ್ತಾ ಇದ್ದಾರೆ. ಆ ಸಹಾಯ ಮಾಡುವಂಥ ಮನಸ್ಸೇ ಗೊತ್ತು ಅವ್ರಿಗೆ. ನಾವು ದ್ವೇಷಿಸ್ತೀವಲ್ಲ ಅವ್ರಿಗೆ. ಕ್ರಿಸ್ತನು ಕೊಟ್ಟಂತ ಮನಸ್ಸು ಅದು, ಕ್ರಿಸ್ತನು ಕೊಟ್ಟಂತ ಮನಸ್ಸು. ನಿಮ್ಮ ಶತ್ರುಗಳನ್ನು ಪ್ರೀತಿಸಿರಿ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮಗೆ ಬೈಯುವವರಿಗೆ ಉಪಕಾರ ಮಾಡಿರಿ, ಅವ್ರಿಗೋಸ್ಕರ ಪ್ರಾರ್ಥಿಸಿರಿ. ಇದು ದೇವರ ನಿಬಂಧನೆ ಬೇರೆ. ಯಾಕಂದ್ರೆ ದೇವ್ರು ನಾವೇನಾಗಿದ್ದೀವಿ, ಭೂನಿವಾಸಿಗಳೆಲ್ಲ ಏನಾಗಿದ್ದೀವಿ ದೇವ್ರಿಗೆ? ಮಕ್ಕಳು. ಸನಾತನ ಧರ್ಮ ಅನ್ಕೊಂಡು ಮತಕ್ಕೋಸ್ಕರ ಕುಲಕ್ಕೋಸ್ಕರ ಕ್ರೈಸ್ತರನ್ನ ಒಡ ಸಾಯಿಸೋನು ದೇವ್ರ ಮಗನೇ, ಸತ್ತವನು ದೇವ್ರ ಮಗನೇ, ಜೈಲ್ಗೆ ಹಾಕೋ ಪೊಲೀಸವನು ದೇವ್ರ ಮಗನೇ, ಕೋರ್ಟಲ್ಲಿ ನ್ಯಾಯ ತೀರ್ಪು ಮಾಡೋನು ದೇವ್ರ ಮಗ. ಆದಿ ದೇವ್ರ ಮಕ್ಕಳೇ ಅವರೆಲ್ಲ. ಯಾರು? ಜಡ್ಜು, ಲಾಯರು, ಪೊಲೀಸ್ ಅವರು, ಒದ್ದೆ ತಿಂದು ಸತ್ತವನು, ಹೊಡೆದವನು ಎಲ್ಲ ದೇವ್ರ ಮಕ್ಕಳೇ. ಆತನ ಒಬ್ಬನಿಂದಲೇ ಎಲ್ಲ ಜನಾಂಗದವರನ್ನು ಹುಟ್ಟಿಸಿ ಅವರವರ ಇರತಕ್ಕಂಥ ಸ್ಥಳಗಳನ್ನು, ಅವರವರ ನಿವಾಸಗಳ ಮೇರೆಗಳನ್ನು ನಿಷ್ಕರಿಸಿ ಒಂದು ವೇಳೆ ತಡವಾಡಿ ಕಂಡುಕೊಂಡಾರನ್ನು ಎಂದು ದೀರ್ಘಶಾಂತಿಯಿಂದ ಕಾಯ್ತಾ ಇದ್ದಾನೆ. ಒಬ್ಬನೇ ತಂದೆಯ ಮಕ್ಕಳು ನಾವೆಲ್ಲ, ದೇವರ ಮಕ್ಕಳು ಪ್ರೇರಣೆ ನಾವು, ದೇವರ ಮಕ್ಕಳು. ದುಷ್ಟ ಶಕ್ತಿ ಎಂಬುವಂಥ ಸೈತಾನನು ನಿನಗೊಂದು ಕುಲ, ನನಗೊಂದು ಕುಲ, ನನ್ನದೊಂದು ಭಾಷೆ, ನಿನ್ನದೊಂದು ಊರು ಅಂದ್ಕೊಂಡು ಎಲ್ಲರನ್ನೂ ಮಾಡಿಸಿ ಒಂದೊಂದು ದಾರಿಗೆ ಕಳಿಸ್ಬಿಟ್ಟಿದ್ದೀನಿ. ನೀನು ಈ ಮಾರ್ಗಕ್ಕೆ ಹೋದ್ರೆ ನೀನು ಸ್ವರ್ಗಕ್ಕೆ ಹೋಗ್ತೀಯ, ನೀನು ಈ ಮಾರ್ಗಗಳಲ್ಲಿ ಹೋದ್ರೆ ನೀನು ವೈಕುಂಠಕ್ಕೆ ಹೋಗ್ತೀಯ, ನೀನು ಇಂಥ ದೇಶ ಸತ್ತಿದ್ರೆ ಡೈರೆಕ್ಟ್ ನೀನು ಸ್ವರ್ಗ ಅಂದ್ಕೊಂಡು ಒಬ್ಬೊಬ್ರಿಗೆ ಒಂದೊಂದು ದಾರಿ ತೋರಿಸ್ಬಿಟ್ಟು ಸತ್ಯವಾದ ದಾರಿಗೆ ಬೇಲಿ ಹಾಕಿ ತಾರ್ಪಲಾಕಿ ಮುಚ್ಚಿಬಿಟ್ಟಿದ್ದಾನೆ ದುಷ್ಟಶಕ್ತಿ. ಅವನ ದಾರಿಯಲ್ಲೇ ಅಡ್ಡ ನಿಂತ್ಕೊಂಡಿದ್ದಾನೆ. ಆ ದಾರಿ ನಿಜವಾದ ಯೇಸು ಕ್ರಿಸ್ತನ ದಾರಿಯಲ್ಲೇ ಅಡ್ಡ ನಿಂತ್ಕೊಂಡು ಅಲ್ಲೊಂದು ತಾರ್ಪಾಲ್ ಹಾಕಿ ಮುಚ್ಚಿಬಿಟ್ಟಿದ್ದಾನೆ, ಡೆಕೋರೇಟ್ ಮಾಡಿ. ಹಿಂದ್ಗಡೆ ಇರುವಂಥ ಸತ್ಯದ ಮಾರ್ಗ ಗೊತ್ತಾಗ್ಬಾರ್ದು. ಈ ಕಡೆ ಇರುವಂಥ ನಾಲ್ಕು ದಾರಿ, ಈ ಕಡೆ ಇರುವಂಥ ನಾಲ್ಕು ದಾರಿ ಕಳಿಸ್ಬಿಟ್ಟಿದ್ದಾನೆ. ನಿಜವಾದ ದಾರಿಗೆ ಇವನು ಅಡ್ಡ ಇದ್ದಾನೆ. ನಮ್ಮ ಜೀವಿತದಲ್ಲೂ ನಿಮ್ಮ ಜೀವಿತದಲ್ಲೂ ಸತ್ಯವಾದಂಥ ಮಾರ್ಗ ಯೇಸು ಕ್ರಿಸ್ತನ ಮಾರ್ಗ ಎಂಬುವಂಥ ಈ ಮಾರ್ಗದಲ್ಲಿ ಬಂದರೆ ಬೇರೆ ನಮಗೆ ರಕ್ಷಣೆ. ಇಲ್ಲಾಂದ್ರೂ ಕೂಡ ನಾವು ಯೇಸು ಕ್ರಿಸ್ತನನ್ನು ಕರೆದು ಏನೋ ಮಾಡ್ತೀವಿ, ಕೋಟ್ಯಾಂತರ ಜನಕ್ಕೆ ಸಾಕ್ತೀವಿ ಅಂತ ಅಂದರೂ ಪಾಪ ಕ್ಷಮಾಪಣೆ ಹೊಂದದೆ ಹೊರತು ನಮಗೆ ರಕ್ಷಣೆ ಇಲ್ಲ. ನೀತಿವಂತನೂ ಇಲ್ಲ, ಒಬ್ಬನಾದರೂ ಇಲ್ಲ.
ನೀತಿವಂತನೂ ಇಲ್ಲ, ಒಬ್ಬನಾದರೂ ಇಲ್ಲ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಕಂಡುಕೊಳ್ಳದೆ ಹೋಗಿದ್ದೇವೆ. ಯಾವ ಭೇದವೂ ಇಲ್ಲ. ಚಿಕ್ಕವರು ಮೊದಲುಗೊಂಡು ದೊಡ್ಡವರ ತನಕ ಪಾಪ ಮಾಡುತ್ತಾ ಬರ್ತಾ ಇದೆ. ಈ ಪಾಪಕ್ಕೆ ಪರಿಹಾರ, ಪಾಪಕ್ಕೆ ವಿಮೋಚಕನು ಯೇಸು ಕ್ರಿಸ್ತನು ಮಾತ್ರವೇ, ಮಾತ್ರವೇ, ಮಾತ್ರವೇ. ಆತನ ಹೊರತು ಭೂಮಿಯ ಮೇಲೆ ಆಕಾಶದ ಕೆಳಗೆ ಕೊಡಲ್ಪಟ್ಟಿರುವಂಥ ಯಾವ ನಾಮದಿಂದಲೂ ಬಿಡುಗಡೆ ಇಲ್ಲ, ರಕ್ಷಣೆ ಇಲ್ಲ ಎಂಬುವಂಥ ಸತ್ಯವಾದ ಮಾತುಗಳನ್ನು ತಿಳಿದುಕೊಳ್ಳಿರಿ. ಕನಿಕರ ಭಾವದಿಂದ ನೀವು ಜೀವಿಸಬೇಕು. ಕನಿಕರ ದೀನ ಭಾವದಿಂದ ನಾವು ಜೀವಿಸಬೇಕು. ಮತ್ತೊಬ್ಬರನ್ನು ಕರುಣಿಸಬೇಕು. ನಮ್ಮಲ್ಲಿ ಇರುವುದನ್ನೆಲ್ಲ ಮಾರಿ ಬಡವರಿಗೆ ಸಹಾಯ ಮಾಡಬೇಕೆನ್ನುವಂಥ ಮಾತು ಮಾರ್ಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 19ನೇ ವಚನದಿಂದ 25ನೇವರೆಗೂ. ಒಬ್ಬ ಐಶ್ವರ್ಯವಂತನು ಹೋಗ್ಬೇಕಾದ್ರೆ ಯೇಸು ಕ್ರಿಸ್ತನ ಬಳಿಗೆ, ಒಳ್ಳೆ ಬೋಧಕನೇ, ನಾನು ನಿತ್ಯ ಜೀವನ ಪಡ್ಕೋಬೇಕಾದ್ರೆ ಏನು ಮಾಡಬೇಕು? ನರಹತ್ಯೆ ಮಾಡಬಾರ್ದು, ವ್ಯಭಿಚಾರ ಮಾಡಬಾರ್ದು, ಕಳ್ಳತನ ಮಾಡಬಾರ್ದು, ನಿನ್ನ ತಂದೆ ತಾಯಿನ ಸನ್ಮಾನಿಸಬೇಕು. ಈ ರೀತಿ ಎಲ್ಲ ಆಜ್ಞೆಗಳು ಹಳೆ ಒಡಂಬಡಿಕೆಯಲ್ಲಿ ಇರುವಾಗ ಎಲ್ಲ ಪಾಲಿಸ್ಕೊ ಬಂದಿದ್ದೇನೆ. ಒಳ್ಳೆ ಭಕ್ತನು ಪ್ರಿಯರೇ ಆತನು. 9 ಪಾಲಿಸ್ಕೊ ಬಂದಿದ್ದೇನೆ. ಲಾಸ್ಟಲ್ಲಿ ನಿನ್ನಂತೆ ನಿನ್ನ ನೆರೆಯವನು ನನ್ನ ಕರುಣೆ ತೋರಿಸ್ತಾ ಹೋಯ್ತ್ಯಾ? ಬಡವನನ್ನು ನೋಡಿದೆ ಕನಿಕರ ತೋರಿಸಲ್ಲ ನೀನು. ಕನಿಕರ ತೋರಿಸದೆ ಹೋದರೆ ನೀನು ಸ್ವರ್ಗಕ್ಕೆ ಪಾಲುಗಾರ. ಕನಿಕರ ತೋರಿಸದೆ ಹೋದರೆ ನೀನು ಸ್ವರ್ಗ ರಾಜ್ಯಕ್ಕೆ ಪಾಲುಗಾರನಾಗುವುದಿಲ್ಲ. ಕನಿಕರ ಪಡದವನಿಗೆ ನ್ಯಾಯ ವಿಚಾರಣೆ ದಿನದಲ್ಲಿ ಕನಿಕರವು ದೊರಕುವುದಿಲ್ಲ. ನಿನ್ನಲ್ಲಿರುವುದನ್ನು ಮಾರಿ ಬಡವರಿಗೆ ಹಂಚಿ ನನ್ನನ್ನು ಹಿಂಬಾಲಿಸು. ನಿನ್ನಲ್ಲಿರುವುದನ್ನೆಲ್ಲ ಮಾರಿ ಬಡವರಿಗೆ ಹಂಚಿ ನನ್ನನ್ನು ಹಿಂಬಾಲಿಸ್ದೆ, ಏನೋ ಹಿಂಬಾಲಿಸ್ಕೊಂಡು ಹೋದೆ ಅನ್ಕೊಂಡಿದ್ಯಾ? ಸುಳ್ಳನ್ನು ಹಿಂಬಾಲಿಸದೆ ಹೋದರೆ, ಸುಳ್ಳನ್ನು ಹಿಂಬಾಲಿಸಿ ಹೋದರೆ ಸತ್ಯವು ದ್ವೇಷಿಸುತ್ತೆ. ಆ ಸತ್ಯವೇ ಯೇಸು ಕ್ರಿಸ್ತನು. ಆ ಯೇಸು ಕ್ರಿಸ್ತನೇ ಮಾರ್ಗವು, ಸತ್ಯವು, ಜೀವವು. मैं ही मार्ग, मैं ही सत्य, मैं ही जीवन, मेरे द्वारा कोई पिता के पास नहीं जाता. ನನ್ನ ಹೊರತು ತಂದೆಯಾದ ಪರಮಾತ್ಮನ ಬಳಿ ಯಾರು ಹೋಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಮಾತು ನಾವು ಖಂಡಿತವಾಗಿ ತಿಳಿದುಕೊಳ್ಳಬೇಕು. ಓಕೆನಾ? ಈ ದಿನ ಭಾನುವಾರದ ಮತ್ತಾಯನು ಬರೆದ ಸುವಾರ್ತೆಯ ಕೆಲವೊಂದು ಮಾತುಗಳನ್ನು ನೋಡಿಕೊಂಡಿದ್ದೇವೆ. ಕ್ರೈಸ್ತರಾದಂಥ ನಾವು ಕನಿಕರದಿಂದ ಬದುಕೋಣ ಪ್ರಿಯರೇ. ದುಃಖದಿಂದ, ಕನಿಕರದಿಂದ ನಗುವುದನ್ನು ಬಿಟ್ಟು ಗೋಳಾಡಿರಿ. ನಿಮ್ಮ ಹೃದಯಗಳನ್ನು ಅರಿದುಕೊಂಡು ನಿಮ್ಮ ದೇವರಾದ ಯೆಹೋವನ ಬಳಿಗೆ ಬನ್ನಿರಿ. ಸೇವಕರ ಮಾತು ಎಷ್ಟು ಕೇಳಬೇಕು ಅಷ್ಟು ಕೇಳಿ. ಬೈಬಲನ್ನು ನೀವು ಓದಿ. ಸತ್ಯವನ್ನು ಮರೆಮಾಚ್ತಾ ಇದ್ದಾರೆ ಈ ದಿನ. ಸುಳ್ಳನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ ನಿಮ್ಮನ್ನ. ಸೇವಕರೊಟ್ಟಿಗೆ ನೀವು ಅಗ್ನಿಕುಂಡಕ್ಕೆ ಜಾರಬೇಕಾಗತ್ತೆ. ಎಲ್ಲ ಸೇವಕರು ಆ ರೀತಿಲಿ ಇರಲ್ಲ. ಅವರ ಫಲಗಳಿಂದ, ಗೊತ್ತಾ, ಮುಂದೆ ಅವ್ರನ್ನ ತಿಳ್ಕೊಳ್ಳಿ. ಫಲ ಕೊಡದೇ ಇದ್ರೆ ಅವ್ರನ್ನ ಬಿಟ್ಟು ಒಳ್ಳೆ ಜಾಗದಲ್ಲಿ ಸೇರ್ಕೊಳ್ಳಿ. ನಿಮ್ಮ ಆತ್ಮಗಳನ್ನು ನೀವೇ ರಕ್ಷಿಸಿಕೊಳ್ಳಿ ಎನ್ನುವಂಥ ಮಾತನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರೂ ಸೇರಿ ಪ್ರಾರ್ಥನೆ.
ನಮ್ಮನ್ನು ಬಹಳವಾಗಿ ಪ್ರೀತಿಸುವಂತಹ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರಗಳು ತಂದೆ. ನಿಮ್ಮ ಮಗನಾದ ಯೇಸು ಕ್ರಿಸ್ತನು ಒಳ್ಳೆ ಸಮಾರ್ಯನಾಗಿ ಅರೆ ಜೀವ ಮಾಡಿದಂಥ ಆ ಮನುಷ್ಯನನ್ನು ಉಳಿಸಿದಾಗೆ ಕ್ರೈಸ್ತರಾದಂಥ ನಾವು ಬೀದಿಗಳಲ್ಲಿ ಅರೆ ಜೀವವಾಗಿರುವಂಥ ಅನೇಕ ದೇಹಿಗಳು ಬಿದ್ದವೆ ತಂದೆ. ಊಟಕ್ಕೆ ಆಹಾರಕ್ಕೆ ಕಾಸಿಲ್ಲದೆ, ಉಡುವುದಕ್ಕೆ ವಸ್ತ್ರವಿಲ್ಲದೆ, ಚಳಿಯಲ್ಲಿ ಗಾಳಿಯಲ್ಲಿ ನರಳುತ್ತಿದ್ದಾರೆ ತಂದೆ. ಕ್ರೈಸ್ತರಾದಂಥ ನಮ್ಮ ಹೃದಯದಲ್ಲಿ ಕನಿಕರದ ಸ್ವಭಾವವನ್ನು ಹುಟ್ಟಿಸು ತಂದೆ, ಮಮತೆಯ ಸ್ವಭಾವವನ್ನು ಹುಟ್ಟಿಸು ತಂದೆ. ನಮ್ಮಂತೆ ನಮ್ಮ ನೆರೆಹೊರೆಯನ್ನು ಪ್ರೀತಿಸುವಂಥ ಮನಸ್ಸನ್ನು ನಮಗೆ ಕೊಟ್ಟು ನಿಮಗೆ ಮೆಚ್ಚುಗೆ ಆದಂಥ ಓಟವನ್ನು ಓಡುವಂತೆ ಸಹಾಯ. ನಮ್ಮ ಆಹಾರವನ್ನು ನೀರಿನ ಮೇಲೆ, ಅಂದರೆ ಹೃದಯ ಎಂಬುವಂಥ ಹೃದಯದ ನೀರಿನ ಮೇಲೆ ಚೆಲ್ಲುವ ಹಾಗೆ ಸಹಾಯ ಮಾಡುತ್ತದೆ. ಬಹು ದಿನವಾದ ಮೇಲೆ ಅದು ನಿನಗೆ ಸಿಕ್ಕುವುದಂತ ಹೇಳಿದ್ದೀರಪ್ಪ. ನಾವು ಕೊಡುವಂಥ ಒಂದು ತುತ್ತು ಆಹಾರದಿಂದ, ನಾವು ಹೇಳುವಂಥ ಶುಭವರ್ತಮಾನದಿಂದ ಅವರು ದೇವರ ಕಡೆ ತಿರುಗೋದಾದರೆ ಅದು ಬಹುದಿನವಾದ ಮೇಲೆ ಪರಲೋಕದಲ್ಲಿ ನಾವು ಸತ್ತು ಸ್ವರ್ಗಕ್ಕೆ ಹೋದ ನಂತರ ಅವರು ಕೂಡ ಸ್ವರ್ಗಕ್ಕೆ ಬರ್ತಾರೆ ತಂದೆ. ಅಲ್ಲಿ ಅವರು ನಮಗೆ ಸಿಗ್ತಾರೆ ಅನ್ನುವಂಥ ನಿಮ್ಮ ವಾಕ್ಯದ ಅನುಭವವನ್ನು ನಮಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರಗಳನ್ನು, ಕೃತಜ್ಞತೆಗಳನ್ನು ಸಮರ್ಪಿಸುತ್ತಾ ಈ ನನ್ನ ಪ್ರಾರ್ಥನಾ ಮನವಿ ವಿಜ್ಞಾಪನೆಯನ್ನು ರಕ್ಷಕನು ಪ್ರಿಯನೂ ಆಗಿರುವ ಕ್ರಿಸ್ತೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ತಂದೆ. ಎಲ್ಲ ದೇವ ಜನರಿಗೆ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆ. ಧನ್ಯವಾದಗಳು.